ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ರಾಯರ ಒಂದು ಉತ್ತಮವಾದ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ದೋಷ ಪರಿಹಾರಕ್ಕಾಗಿ. ಕೆಲವರು ಹೇಳ್ತಾ ಇರ್ತಾರೆ ನೋಡಿ, ನಮ್ಮ ಮನೆ ಏಳಿಗೆನೇ ಆಗ್ತಾ ಇಲ್ಲ. ಮೊದಲೆಲ್ಲ ನಮ್ಮ ಮನೆ ಪರಿಸ್ಥಿತಿ ಆರ್ಥಿಕವಾಗಿ ಕೂಡ ತುಂಬ ಚೆನ್ನಾಗಿತ್ತು, ಅಲ್ಪ ಸ್ವಲ್ಪ ದುಡ್ಡು ಕಾಸು ಮನೇಲಿ ಇರ್ತಾ ಇತ್ತು, ತುಂಬ ಇರ್ತಾ ಇತ್ತು ಅಂತಲ್ಲ, ಅಲ್ಪ ಸ್ವಲ್ಪ ಇರ್ತಾ ಇತ್ತು. ಆದರೆ ಇತ್ತೀಚೆಗೆ ಪ್ರತಿಯೊಂದಕ್ಕೂ ಕೂಡ ಮತ್ತೊಬ್ಬರ ಹತ್ರ ಕೇಳೋಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ದಿನೇ ದಿನೇ ಸಾಲಗಳಾಗ್ತಾ ಇದೆ. ಮನೇಲಿ ಎಷ್ಟು ಜನ ಇದ್ದೀವಿ, ನಮ್ಮಲ್ಲಿ ಹೊಂದಾಣಿಕೆಗಳು ಕೂಡ ಕಡಿಮೆ ಆಗ್ತಾ ಇದೆ, ಮನಸ್ತಾಪಗಳು ಬರ್ತಾ ಇದೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ, ನೆಮ್ಮದಿ ಸಹ ಇಲ್ಲ. ಯಾರ ಕೆಟ್ಟ ದೃಷ್ಟಿ ಬಿದ್ದುಬಿಡ್ತೋ ನಮ್ಮ ಮನೆ ಮೇಲೆ ಗೊತ್ತಿಲ್ಲ. ಏನೇ ಕೆಲಸ ಕೈ ಹಾಕಿದ್ರೂ ಕೂಡ ಅಡೆತಡೆಗಳು ಬರ್ತಾ ಇದೆ, ಏನೂ ಸಹ ನೆಮ್ಮದಿಯಿಂದ ಮಾಡೋಕ್ಕಾಗ್ತಾ ಇಲ್ಲ. ಇದರಿಂದ ತುಂಬಾ ಕುಗ್ಗೋಗಿದ್ದೀವಿ ಅನ್ನೋಂಥವ್ರು ಭಯ ಪಡಬೇಕಾಗಿಲ್ಲ, ನಮ್ಮ ರಾಯರಿದ್ದಾರೆ. ಆದರೆ ಯಾಕೆ ಇದು ಬರುತ್ತೆ, ಈ ಪರಿಸ್ಥಿತಿ ನಮ್ಗೆ ಯಾಕೆ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಸ್ಪಷ್ಟತೆ ಕೊಟ್ಬಿಡ್ತೀನಿ. ಒಂದು ಮೂರು ಕಾರಣಗಳನ್ನ ಹೇಳ್ಬಿಡ್ತೀನಿ ನಿಮಗೆ. ಮೊದಲನೇದಾಗಿ, ನಾವು ಜನಗಳ ಹತ್ರ ತುಂಬ ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೋಬಾರ್ದು ಇವತ್ತಿನ ಕಾಲದಲ್ಲಿ. ಯಾಕಂತ ಅಂದರೆ ನಾವು ಎಷ್ಟೇ ಇದ್ರೂ ಕೂಡ ಹಾಂ ಸರಿ ಇದ್ದೀವಿ ಒಂದು ಲೆಕ್ಕದಲ್ಲಿ ಅಂತಲೇ ಹೇಳಬೇಕು. ನಾವು ತುಂಬ ನಗ್ನಗ್ತಾ ಇದ್ರೂ ಕೂಡ ಜನಗಳು ಸಹಿಸಲ್ಲ. ಸತ್ಯ ಇದು ಹೇಳ್ತಾ ಇರೋದು. ತುಂಬ ನಗ್ನಗ್ತಾ ಇದ್ರೂ ಕೂಡ ನಿಮ್ಮ ಜೊತೆಗೆ ನಗ್ನಗ್ತಾನೆ ಇರ್ತಾರೆ. ಓ, ಇಷ್ಟೊಂದು ಖುಷಿಯಾಗಿದ್ದಾರಾ, ಏನಾದರೂ ಏನಾದರೂ ಅಂದ್ಬಿಟ್ಟು ಅವ್ರು ಏನು ಯಾವ ನಿರ್ಧಾರಕ್ಕೆ ಹೋಗುತ್ತೆ ಜನ ಹೇಳೋಕ್ಕಾಗಲ್ಲ. ಅದನ್ನು ನಾನು ಹೇಳೋಕ್ಕೂ ಆಗಲ್ಲ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಯಾವ ಮಟ್ಟಿಗೆ ಹೋಗ್ಬಿಡುತ್ತೆ ಆಲೋಚನೆಗಳಂತೂ ಕೂಡ ಹೇಳೋಕ್ಕಾಗಲ್ಲ. ಒಂದು. ಎರಡನೇದಾಗಿ, ನಾವು ಮನೆ ದೇವರನ್ನ ನಿರ್ಲಕ್ಷ್ಯ ಮಾಡಿದಾಗ ತುಂಬ ಆಗುವಂಥದ್ದು ಇದು. ಮನೆ ದೇವ್ರಿಗೆ ಅಂದರೆ ಇವಾಗ ನಾನು ಬಂದ್ಬಿಡ್ತೀನಿ, ಅಲ್ಲಿ ಯಾವ ಒಂದು ದೇವಸ್ಥಾನದಲ್ಲಿ ಪವಾಡಗಳು ನಡೀತಾ ಇದೆ ಅಂತ ಹೇಳ್ಬಿಡ್ತೀನಿ, ಮನೆ ದೇವ್ರನ್ನ ನಿರ್ಲಕ್ಷ್ಯ ಮಾಡಿಬಿಡ್ತೀವಿ, ಅಲ್ಲಿ ಹೋಗ್ಬಿಡ್ತೀವಿ ನಾವು. ಆದರೆ ಮನೆ ದೇವ್ರನ್ನ ನಾವು ಯಾವಾಗ ನಿರ್ಲಕ್ಷ್ಯ ಮಾಡಿ ಬೇರೆ ದೇವ್ರಿಗೆ ಮುಕ್ಕೋಟಿ ದೇವಾನುದೇವತೆಗಳಿಗೆ ಸುತ್ತಾಡ್ಕೊಂಬಂದರೂ ಕೂಡ ಖಂಡಿತ ನಮ್ಗೆ ಒಳ್ಳೇದಾಗಲ್ಲ. ಇದು ಬರೆದಿಟ್ಕೊಂಬಿಡಿ. ಮನೆ ದೇವರು ಮುಖ್ಯವಾಗಿ ಮನೆ ದೇವ್ರು ಬೇಕು. rayara anugraha ನಮ್ಗೆ ಆಗ್ಬೇಕಂದ್ರೂ ಕೂಡ ನಮ್ಮ ಮನೆ ದೇವರ ಅನುಮತಿ ನಮಗೆ ಬೇಕು, ಮನೆ ದೇವರ ಆಶೀರ್ವಾದ ನಮಗೆ ಬೇಕು. ಸೊ ನಾವು ಯಾವಾಗ ಮನೆ ದೇವ್ರನ್ನ ನಿರ್ಲಕ್ಷ್ಯ ಮಾಡ್ತೀವೋ ಆವಾಗ ಈ ಥರ ಒಂದು ನಮ್ಮ ಮನೆ ಏಳಿಗೆ ಆಗದೆ ಇರೋ ಹಂಗೇನೆ ಆಗುತ್ತೆ ನಮ್ಮ ಪರಿಸ್ಥಿತಿ. ಎರಡನೇದಾಗಿ. ಇನ್ನು ಮೂರನೇದಾಗಿ ಏನಂತ ಅಂದರೆ, ನಾವು ಗೊತ್ತಿದ್ದು ಗೊತ್ತಿದ್ದು ತಪ್ಪು ದಾರಿಗೆ ನಡೆದಾಗ, ಕೆಲವೊಂದು ತಪ್ಪುಗಳನ್ನ ಮಾಡಿದಾಗ ಜೀವನದಲ್ಲಿ ಮನೆ ಏಳಿಗೆ ಆಗೋದಿಲ್ಲ, ಮನೆ ದೇವರು ಅದನ್ನು ಸಹಿಸೋದಿಲ್ಲ. ನಮ್ಮ ಮನಸಾಕ್ಷಿಗೆ ಗೊತ್ತಿರುತ್ತೆ, ನಾವೇನಾದ್ರು ತಪ್ಪು ದಾರಿಲಿ ನಡೀತಾ ಇರ್ತೀವಲ್ಲ ಗೊತ್ತಿರುತ್ತೆ. ಗೊತ್ತಿದ್ದೂ ನಾವು ಅದನ್ನೇ ಮಾಡ್ತಾ ಹೋದಾಗ, ಪದೇ ಪದೇ ಮಾಡಿ ತಪ್ಪುಗಳನ್ನ ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ಕೂಡ ಮನೆ ಏಳಿಗೆ ಆಗೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಸಹ ಇರೋದಿಲ್ಲ. ಮನೆ ಏಳಿಗೆ ಸೈಡ್ ಇಡಿ, ಯಾರ ತಪ್ಪು ಕೆಲಸಗಳನ್ನ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ನೆಮ್ಮದಿ ಸಹ ಇರೋದೇ ಇಲ್ಲ. ಈ ಮೂರು ಕಾರಣಗಳು ತುಂಬಾ ಮುಖ್ಯ. ಹಾಗಾದರೆ ಇದರಿಂದ ಈಚೆ ಹೆಂಗೆ ಬರೋದು ನಾವು? ಆಯಿತು ಸರಿ, ಇದೆಲ್ಲ ಆಗ್ಬಿಟ್ಟಿದೆ, ನಮ್ಮ ಮನೆ ಏಳಿಗೆ ಆಗ್ಬೇಕು ಇವಾಗ. ಇದಕ್ಕೆ ಪರಿಹಾರ ಅನ್ನೋದು ಏನಂತ ಅಂದರೆ, ನೀವು ಐದು ಗುರುವಾರನೇ ಆಗಲಿ ಅಥವಾ ಐದು ದಿನಗಳೇ ಆಗಲಿ ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ಆದರೆ ವಿಧಾನ ಸ್ವಲ್ಪ ನಿಮಗೆ ಬೇರೆ ಥರ ಇದೆ, ಹೇಳ್ತೀನಿ ನಾನು. ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚ ಹಚ್ತಕ್ಕಂಥದ್ದು ಐದು ಗುರುವಾರನೂ ಮಾಡ್ಬೋದು ಅಥವಾ ಐದು ದಿನಗಳು ಕೂಡ ಕಂಟಿನ್ಯೂಸ್ ಆಗಿ ನೀವು ಮಾಡ್ಬೋದು. ಆದರೆ ಗುರುವಾರದಿಂದನೇ ಶುರು ಮಾಡಬೇಕಾಗತ್ತೆ ಇದನ್ನು. ಯಾರೆಲ್ಲ ಗುರುವಾರದಿಂದ ಐದು ದಿನ ನಾನು ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂತ ಹೇಳ್ತಿರಲ್ಲ, ಐದು ದಿನನೂ ಕೂಡ ನಾನ್ ವೆಜ್ ತಿನ್ನುವಂಥವ್ರು ತಿನ್ನಂಗಿಲ್ಲ.
ಇನ್ನು ಐದು ಗುರುವಾರ ಮಾಡುವಂಥವ್ರು ಐದು ಗುರುವಾರ ತಿನ್ನಂಥದ್ದಿಲ್ಲ. ಗುರುವಾರ ದಿನ ಮಾತ್ರ ಐದು ಗುರುವಾರಗಳು ನೀವು ಮಾಂಸ ತಿನ್ನುವಂಥವ್ರು ತಿನ್ನುವಂತಿಲ್ಲ. ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ತಕ್ಕಂಥದ್ದು. ಇನ್ನು ರಾಯರ ಮಠ ದೂರ ಇದೆ ಅಂತ ಅಂದರೆ ನೀವು ಮನೇಲೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ಬೋದು. ಆದರೆ ನೀವು ಹೆಂಗೆ ಮಾಡ್ಬೇಕಂತ ಅಂದರೆ ಗುರುವಾರ ದಿನ ಬೆಳಗ್ಗೆ, ಗುರುವಾರ ದಿನ ಮೊದಲನೇ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ನಾಲ್ಕು ಗಂಟೆ ಮೇಲೆ ಸೂರ್ಯ ಉದಯಿಸಿದ್ರು ಒಳಗೆ, ಅಂದರೆ ಐದುವರೆಗೆ ಒಳಗೆ ಮುಗಿಸ್ಬಿಡಿ ನೀವು, ತುಂಬಾ ಒಳ್ಳೆಯದು. ಅದು ಬೇರೆ ಧನುರ್ಮಾಸ ಇವಾಗ ಐದು ದಿನ ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅನ್ನೋರಿಗೆ ತುಂಬಾ ಒಳ್ಳೆಯದು, ಮಾಡಿಬಿಡಿ ಸಾಧ್ಯವಾದರೆ. ಆದರೆ ಮೊದಲನೇ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿ ಮನೆಯಲ್ಲಿ. ಯಾವ ರೀತಿ ಬೆಳಗ್ಗೆ ಬೇಗ ಎದ್ದೇಳ್ತೀರಾ, ಮನೆಯನ್ನೆಲ್ಲ ಒರೆಸ್ಕೊಂಡ್ಬಿಡ್ತೀರಾ ನೀವು. ಮನೆಯನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಮನೆ ದೇವರಿಗೆ ಮೊದಲನೇ ದಿನ ತುಪ್ಪದ ದೀಪ ಹಚ್ತಕ್ಕಂಥದ್ದು. ಮೊದಲನೇ ದಿನ ಮಾತ್ರ ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಮನೆ ದೇವ್ರ ಹತ್ರ ಕೇಳ್ಕೋಬೇಕು ನೀವು. ನಮ್ಮ ಮನೇಲಿ ಈ ಥರ ನಡೀತಿದೆ ಅಮ್ಮ, ನಿನಗಂತೂ ಗೊತ್ತಿಲ್ಲದೆ ಏನಿಲ್ಲ ಅಂತ ಮನೆ ದೇವ್ರ ಹತ್ರ ಹೇಳ್ಕೋಬೇಕು. ಮನೆ ದೇವ್ರನ್ನ ವಿನಾಯಕರ ಹತ್ರ ನೆನೆಸ್ಕೊಂಡು ವಿನಾಯಕರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಈ ಥರ ನಡೀತಾ ಇದೆ, ನಾನು ರಾಯರ ಒಂದು ವ್ರತವನ್ನು ಮಾಡ್ತಾ ಇದ್ದೀನಿ, ಇದರ ಸಂಪೂರ್ಣ ಫಲವನ್ನು ನಾನು ಕೊಡಬೇಕು, ಇದರಲ್ಲಿ ನೀವೇ ಗೆಲ್ಲಿಸ್ಬೇಕು, ನೀವೇ ಕಾಪಾಡಬೇಕು. ಇಷ್ಟು ದಿನ ನಮ್ಮಿಂದ ಏನು ತಪ್ಪು ಆಯಿತೋ ಗೊತ್ತಿಲ್ಲ, ಇನ್ಮೇಲೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಲ್ಲ, ನಮ್ಮ ಮನೆ ದೇವರೇ ನೀವಾಗಿರ್ಬೇಕಾದ್ರೆ ನಿಮ್ಮನ್ನು ನಿರ್ಲಕ್ಷ್ಯ ಮಾಡಿದರೆ ಏನೂ ಆಗಲ್ಲ ನಮಗೆ, ನಮ್ಮಿಂದ ತಪ್ಪಾಗಿದೆ ಅಂದ್ಬಿಟ್ಟು ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಅದೇ ರೀತಿ ನೀವು ರಾಯರ ಮಠಕ್ಕೆ ಹೋಗಿ ಕೂಡ ತುಪ್ಪದ ದೀಪವನ್ನು ಹಚ್ತಕ್ಕಂಥದ್ದು. ಮನೆ ದೇವರ ಅನುಮತಿನ ಪಡ್ಕೊಂಡು ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚೋ ಮುಂಚೆ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು, ಸಂಕಲ್ಪವನ್ನು ಮಾಡ್ಕೋಬೇಕು ಮೊದಲನೇ ದಿನ. ಇದಕ್ಕೋಸ್ಕರ ನಮ್ಮ ಮನೇಲಿ ಈ ಥರ ಇದೆ ಸ್ವಾಮಿ, ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಎಲ್ಲವನ್ನು ಪರಿಹಾರ ಮಾಡಿ ನಮ್ಮನ್ನು ಕೂಡ ಒಂದು ನಿಮ್ಮ ಕರುಣದೃಷ್ಟಿ ನಮ್ಮ ಕುಟುಂಬದ ಮೇಲೂ ಕೂಡ ಇರಲಿ, ನಾವು ಕೂಡ ಇನ್ಮೇಲೆ ಚೆನ್ನಾಗಿರಬೇಕು ಸ್ವಾಮಿ, ನಿಮ್ಮನ್ನು ನಂಬಿ ನಿಮ್ಮ ಪಾದವನ್ನು ಹಿಡಿದ್ಬಿಟ್ಟಿದ್ದೀನಿ, ಐದು ಗುರುವಾರ ಆಗಲಿ ಐದು ದಿನ ಆಗಲಿ ನಾ ಈ ಒಂದು ತುಪ್ಪದ ದೀಪ ಹಚ್ಚುವಂಥ ಸೇವೆನ ಮಾಡ್ತೀನಂತ ರಾಯರಲ್ಲಿ ಕೇಳಿಕೊಂಡು ಐದು ಗುರುವಾರನೇ ಆಗಿರಲಿ ಐದು ದಿನಗಳೇ ಆಗಿರಲಿ ನೀವು ತುಪ್ಪದ ದೀಪವನ್ನು ರಾಯರಿಗೆ ಹಚ್ತಕ್ಕಂಥದ್ದು. ಅಂದರೆ ಪ್ರದಕ್ಷಿಣೆ ಎಲ್ಲ ಆದಮೇಲೆ ರಾಯರ ಬಲಭಾಗಕ್ಕೆ ಕುಂತು ರಾಯರ ಒಂದು ಮಂತ್ರವನ್ನು ಅಥವಾ ಮೂಲ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸ್ವಾಮಿ, ನನ್ನ ಕಣ್ಮುಂದಿರೋದು ನೀವೇ, ನನ್ನ ಎಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡಿ ನನಗೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಡಿ ಸ್ವಾಮಿ, ನಾನು ನಿಮ್ಮನ್ನೇ ನಂಬಿಟ್ಟಿದ್ದೀನಿ, ನಿಮ್ಮನ್ನು ಬಿಟ್ಟರೆ ನನಗೆ ದಾರಿನೇ ಇಲ್ಲ ಅಂತ ಸ್ವಾಮಿ ಹತ್ರ ಸ್ವಚ್ಛ ಮನಸ್ಸಿಂದ ನಂಬಿಕೆನ ಇಟ್ಟು ಸ್ವಾಮಿ ನನ್ನ ಮುಂದೆ ಕೂತಿದ್ದಾರಂತ ಎಲ್ಲವನ್ನು ಕೂಡ ಕೇಳ್ಕೊಳ್ಳಿ. ಮೊದಲೇ ದಿನ ನೀವು ಸಂಕಲ್ಪವನ್ನು ಮಾಡಿಕೊಂಡು ಐದು ಗುರುವಾರನೇ ಆಗಲಿ ಐದು ದಿನಗಳೇ ಆಗಲಿ ಇದನ್ನು ಮಾಡ್ತಕ್ಕಂಥದ್ದು. ಇನ್ನು ಮನೆ ದೇವರಿಗೆ ಮೊದಲನೇ ದಿನ ತುಪ್ಪದ ದೀಪವನ್ನು ಹಚ್ಚಿರ್ತೀರ ನೀವು. ನಾರ್ಮಲಾಗಿ ಮಿಕ್ಕಿರೋ ದಿನಗಳಲ್ಲಿ ನೀವು ನಾರ್ಮಲಾಗಿ ದೀಪವನ್ನು ಹಚ್ಬೋದು. ಆದರೆ ಮೊದಲನೇ ದಿನ ಯಾಕೆ ಅಂತ ಅಂದರೆ ತಿಂಗಳಿಗೆ ಒಮ್ಮೆ ಆದರೂ ಕೂಡ ವಾರಕ್ಕೊಮ್ಮೆ ಆದರೂ ಕೂಡ ನಮ್ಮ ಮನೆ ದೇವರಿಗೆ ನಾವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಎರಡು ತುಪ್ಪದ ದೀಪವನ್ನು ಮೊದಲನೇ ದಿನ ಮನೆ ದೇವರಿಗೆ ಹಚ್ಚಿರ್ತೀರ, ಅದೇ ರೀತಿ ಎರಡು ತುಪ್ಪದ ದೀಪವನ್ನು ರಾಯರ ಮಠಕ್ಕೆ ಹೋಗಿ ಹಚ್ಚಿ ಬಂದಿರ್ತೀರ. ಅಲ್ಲಿ ಪ್ರೋಕ್ಷಣೆ ಮಾಡ್ತಾರಲ್ಲ, ತೀರ್ಥ ಕೊಡ್ತಾರಲ್ವ, ಅದನ್ನು ದಯವಿಟ್ಟು ಕೂಡ ಮಿಸ್ ಮಾಡ್ಕೊಳ್ದಂಗೆ ತಗೊಳ್ಳಿ, ತುಂಬ ಒಳ್ಳೇದದು. ನಿಮ್ಮ ಮೇಲೆ ಯಾರದೇ ಕೆಟ್ಟ ದೃಷ್ಟಿ ಬಿದ್ದಿದ್ರು, ನಿಮ್ಮ ಬಗ್ಗೆ ಯಾರು ನಿಮ್ಮ ಬಗ್ಗೆ ಏನೇ ಏನೋ ನಿಮ್ಮ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಇಟ್ಕೊಂಡಿದ್ರು ಕೂಡ ಖಂಡಿತ ಅದೆಲ್ಲವನ್ನು ಕೂಡ ರಾಯರು ದೂರ ಮಾಡ್ತಾರೆ. ರಾಯರ ಮಠದಲ್ಲಿ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ ನೋಡಿ, ತುಂಬ ಶ್ರೇಷ್ಠ ಅದು, ತುಂಬ ಶ್ರೇಷ್ಠ. ಅದಕ್ಕೆ ತುಂಬಾ ಶಕ್ತಿ ಇದೆ. ದುಷ್ಟಶಕ್ತಿಗಳ ಒಂದು ಒತ್ತಡ ನಿಮ್ಮ ಮೇಲಿದ್ರೂ ಕೂಡ, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲಿದ್ರೂ ಕೂಡ ಅದನ್ನೂ ಕೂಡ ರಾಯರು ದೂರ ಮಾಡ್ತಾರೆ. ಅಷ್ಟು ಶಕ್ತಿ ಇದೆ ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಆ ಥರ ಮಾಡ್ತಕ್ಕಂಥದ್ದು. ಇಲ್ಲ ನಮಗೆ ರಾಯರ ಮಠ ದೂರ ಇದೆ ಅನ್ನೋವಂಥವ್ರು ಏನು ಮಾಡಿ, ಮನೇಲೇ ಮಾಡ್ತಕ್ಕಂಥದ್ದು. ಮೊದಲನೇ ದಿನ ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ತೀರಾ. ಆಮೇಲೆ ಮನೆಯಲ್ಲಿ ರಾಯರ ಫೋಟೋ ಇತ್ತಂದರೆ ರಾಯರ ಫೋಟೋಗೆ ನೀವು ತುಳಸಿ ಹೂವು, ನಿಮ್ಗೆ ಯಾವ ಹೂವು ಸಿಗುತ್ತೆ ಅದು ಆಯಿತಾ, ಹೂವನ್ನು ಇಟ್ಟು ರಾಯರಿಗೆ ಒಂದು ಸ್ವೀಟು ಏನೋ ನಿಮ್ಮ ಕೈಲಾದಂಥ ಒಂದು ಸಿಹಿ ಪದಾರ್ಥ, ಕಲ್ಲು ಸಕ್ಕರೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಹಾಲಾಗಿರ್ಬೋದು, ನಿಮಗೆ ಏನಾಗುತ್ತೋ ನಿಮ್ಮ ಕೈಯಿಂದ ಅಷ್ಟು ಕೊಟ್ಟು ಐದು ದಿನ ಆಗಲಿ ಐದು ಗುರುವಾರ ಆಗಲಿ ರಾಯರನ್ನ ಪೂಜಿಸ್ತಕ್ಕಂಥದ್ದು. ಉಪವಾಸ ಏನು ಮಾಡಬೇಕಾಗಿಲ್ಲ, ಆದರೆ ನಾನ್ ವೆಜ್ನ ತಿನ್ನಬೇಡಿ ಆಯಿತಾ. ಐದು ದಿನ ಐದು ಗುರುವಾರ ಮಾಡಿ ಇದನ್ನು ಐದು ದಿನನೇ ಆಗಿರಲಿ ಐದು ಗುರುವಾರನೇ ಆಗಿರಲಿ ನಂಬಿಕೆ ಇಟ್ಟು ರಾಯರಿಗೆ ಈ ಒಂದು ಸೇವೆನ ಮಾಡಿ. ಇದನ್ನು ಸೇವೆಯ ಸಂಪೂರ್ಣ ಫಲವನ್ನು ನೀವು ಕಣ್ಣಾರೆ ನೋಡ್ತೀರಾ, ನಿಮ್ಮ ಮನೇಲಿ ತುಂಬ ಬದಲಾವಣೆಗಳನ್ನು ಕೂಡ ನೋಡ್ತೀರಾ. ಅನಿಸುತ್ತೆ ನಮ್ಮ ಕಷ್ಟಗಳು ಇದರಿಂದ ದಾರಿನೇ ಇಲ್ಲ, ಇದರಿಂದ ಈಚೆ ಬರಲ್ಲ ನಾನು, ಸುಮ್ಮನೆ ಎಲ್ಲ ಪೂಜೆ ಅದೆಲ್ಲ ಹೇಳ್ತಾರೆ, ದೇವರಿಲ್ಲ ಅಂತ ಅನಿಸ್ತಿರುತ್ತೆ ಕೆಲವು ಸಲ. ಯಾಕಂದರೆ ನಿಮಗೆ ದೇವ್ರ ಮೇಲೆ ನಂಬಿಕೆ ಇದೆ, ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಂದ ದೇವ್ರ ಮೇಲೆ ನಂಬಿಕೆ ಹೋಗ್ತಾ ಇದೆ. ಖಂಡಿತ ನಂಬಿಕೆನ ಕಳ್ಕೊಬೇಡಿ, ನಿಮಗೆ ಒಳ್ಳೇದಾಗತ್ತೆ, ಆಗಲೇಬೇಕು. ರಾಯರಿದ್ದಾರೆ, ರಾಯರ ಮೇಲೆ ನಂಬಿಕೆನ ಇಟ್ಟು ಮಾಡಿ ನಿಮ್ಮ ಹಲವಾರು ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ. ನೀವು ಮಾಡುವಂಥ ಸೇವೆ ಐದು ಗುರುವಾರ ಅಥವಾ ಐದು ದಿನಗಳು ಮಾಡ್ತೀರಾ, ಬಟ್ ಇದನ್ನು ಜೀವನ ಪೂರ್ತಿ ಈ ಒಂದು ಫಲವನ್ನು ನೀವು ಖಂಡಿತವಾಗ್ಲೂ ಕೂಡ ಪಡ್ಕೋತೀರಾ. ಜೀವನ ಪೂರ್ತಿ ಈ ಫಲ ನಿಮ್ಮ ಜೊತೆಗಿರುತ್ತೆ. ಯಾಕಂದರೆ ರಾಯರ ಒಂದು ಅನುಗ್ರಹ ಕೂಡ ನಿಮ್ಗಾಗತ್ತೆ. ಯಾರೆಲ್ಲ ತುಂಬಾ ನಮ್ಮ ಮನೆ ಪರಿಸ್ಥಿತಿ ಹಿಂಗಾಗ್ತಿದೆ ಅಂತ ನೋವಲ್ಲಿದ್ರಲ್ವ, ಅವರೆಲ್ಲರೂ ಕೂಡ ಮಾಡಿ. ದಿನೇ ದಿನೇ ರಾಯರ ಭಕ್ತಾದಿಗಳ ಸಂಖ್ಯೆ ಯಾಕೆ ಹೆಚ್ಚಾಗ್ತಾ ಇದೆ ಅಂದರೆ, ಭಕ್ತರ ಒಂದು ಕಣ್ಣೀರಿಗಾಗಲಿ, ಭಕ್ತರ ಒಂದು ಕೋರಿಕೆಗಳಿಗಾಗಲಿ, ಭಕ್ತರ ಮನಸ್ಸಲ್ಲಿರುವಂಥ ಒಂದು ನೋವಿಗಾಗಲಿ ತುಂಬ ಬೇಗ ಸ್ಪಂದಿಸ್ತಾ ಇದ್ದಾರೆ ಗುರು ರಾಯರು. ಅದಕ್ಕೋಸ್ಕರ ರಾಯರು ಅಂದರೆ ಎಲ್ಲರಿಗೂ ಕೂಡ ಅಷ್ಟೊಂದು ಪ್ರೀತಿ. ಶ್ರೀ ಗುರು ರಾಯರು ಯಾರ ರೂಪದಲ್ಲಿ ಹೆಂಗೆ ಬಂದು ನಿಮ್ಮ ಕಣ್ಣೀರು ಒರೆಸ್ತಾರೋ ಗೊತ್ತಿಲ್ಲ, ಆದರೆ ನಂಬಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾರೆ. ನಿಜವಾಗ್ಲೂ ರಾಯರನ್ನ ನಂಬಿದವರಿಗೆ ತುಂಬ ಜನಕ್ಕೆ ಒಳ್ಳೇದಾಗಿದೆ. ಈ ಈ ಒಂದು ವ್ರತವನ್ನು ನಾನು ಹೇಳಿದ್ನಲ್ಲ, ನನ್ನ ಸ್ನೇಹಿತರು ಒಂದು ಇಬ್ಬರು ಮೂರು ಜನ ಮಾಡಿದ್ದಾರೆ, ಅವ್ರಿಗೂ ಕೂಡ ತುಂಬ ಒಳ್ಳೇದಾಗಿದೆ, ಆಗ್ತಾ ಇದೆ. ಇನ್ನೂ ಕೆಲವರು ಮಾಡ್ತಾ ಇದ್ದಾರೆ. ಯಾಕಂದರೆ ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಅವರಲ್ಲೂ ಕೂಡ ಮೂಡಿದೆ, ನಮ್ಮಲ್ಲೂ ಕೂಡ ಮೂಡಿದೆ. ನಾವೆಲ್ಲರೂ ರಾಯರ ಮಕ್ಕಳಲ್ವಾ. ರಾಯರಿಗೆ ಇವಾಗ ನಾವು ಮಾತಾಡ್ತಿರ್ತಕ್ಕಂಥ ಕೂಗು ಕೂಡ ರಾಯರಿಗೆ ಮುಟ್ಟಿದೆ ಅನ್ನೋಷ್ಟು ನನಗೆ ರಾಯರ ಮೇಲೆ ನಂಬಿಕೆ ಇದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ರಾಯರು ನಿಮ್ಮೆಲ್ಲ ಕಷ್ಟಗಳನ್ನು ಕೂಡ ಆದಷ್ಟು ಬೇಗ ದೂರ ಮಾಡಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.